Welcome back to my channel. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೇನು ಕಾಸು ಕೊಡಬೇಕು ಅನ್ನೋದೇನಿಲ್ಲ. ಇವಾಗ ನಾನು ನಿನ್ನೆ ನೈಟಿಂದು ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ ಏನಿಲ್ಲ. ನೆಕ್ಸ್ಟ್ ಡೇ ನಾಳೆ ಇವತ್ತು ನಂದು ವ್ಲಾಗ್ ಬರುತ್ತೆ. ಸೊ ಅದರಲ್ಲಿ ಇನ್ಫಾರ್ಮೇಷನ್ ಚೆನ್ನಾಗಿರುತ್ತೆ, ಅದು ಹೆಣ್ಮಕ್ಳಿಗೆ ಮಾತ್ರ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ಟೈಟಲಲ್ಲಿ ಹಾಕಿರ್ತೀನಿ. ಇವಾಗ ಪ್ರೆಸೆಂಟ್ಲಿ ಏನಕ್ಕೆ ಹೋಗ್ತಾಯಿದ್ದೀವಿ ಅಂತ ಅಂದರೆ, ನಮ್ಮ ಮನೆಯವರು ಸಿಟಿಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾಯಿದ್ದೀವಿ. ಸಿಟಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ. ಎಲ್ಲರೂ ಯಾಕೆ ಹೋಗ್ತಿದ್ದೀರಾ ಅಂತ ಕೇಳಬೇಡಿ, ಯಾಕಂದರೆ ಸ್ವಲ್ಪ ಶಾಪಿಂಗು ಇತ್ತು, ಹಾಗಾಗಿ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಹಾಸನಲ್ಲಿ ಹನುಮಾನೋತ್ಸವ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ ಪ್ರೆಸೆಂಟ್ಲಿ. ಅದ್ರದ್ದು ಮೇನ್ ಇದನ್ನು ನಾನು ತೋರಿಸಿದ್ದು ಈಗ. ಇವಾಗ ಸಿಟಿಗೆ ಹೋಗಿ ಅಲ್ಲಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾವುದೇ ಥರದ ವೀಡಿಯೋ ಬೇಕು ಅಂದ್ರೂ ನನಗೆ ಕಮೆಂಟ್ ಮಾಡಿದ್ರೆ ಅದೇ ಥರದ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇವಾಗ ನಾವು ಕೆಲಸ ಮುಗಿಸ್ಕೊಂಡು ಇವತ್ತು ಏನೇನು ಮಾಡಿದ್ವಿ ಅಂತ ನಿಮಗೆ ನಾವು ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಎಲ್ಲ ಬಂದಿದ್ದು ಯಾಕೆ ಅಂತ ಅಂತ ಅಂದರೆ, ಶಾಪಿಂಗ್ ವಿತ್ ಗಾನು ಇದ್ಲಲ್ಲ, ಸೊ ಹಾಗಾಗಿ ನಿನ್ನೆ ಕೇಳ್ತಿದ್ಲಂತೆ ಎಲ್ಲೂ ಹೊರಗಡೆ ಹೋಗಲೇ ಇಲ್ಲ ಅಂತ. ಸೊ ಹಾಗಾಗಿ ಇವತ್ತು ಶಾಪಿಂಗ್ ಮುಗಿಸ್ಕೊಂಡು ಗಾನವಿನ ಕರ್ಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇವಾಗ ನಾವು ಈ ಹೋಟೆಲ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ನಮ್ಮ ಮದುವೆ ಫಿಕ್ಸ್ ಆದ ಫಸ್ಟ್ ಡೇ ನಾವು ಇಲ್ಲಿಗೆ ಬಂದಿದ್ದು. ಫಸ್ಟ್ ಟೈಮ್ ಹಾಸನಲ್ಲಿ ಒಂದು ಹೋಟೆಲ್ಗೆ ಹೋದ್ವಿ ಅಂದರೆ ಇದು ಮೆರಿಡಿಯನ್ ಹೋಟೆಲ್ಗೆ ನಾನು ನನ್ನ ಹಸ್ಬೆಂಡ್ ಬಂದಿದ್ವಿ. ಸೊ ಅದೊಂದು ಮೆಮೊರಿ ನಮಗೆ. ಹಾಗಾಗಿ ಯಾವಾಗ್ಲೂ ನಾವು ಇದನ್ನೇ ರೆಫರ್ ಮಾಡ್ತೀವಿ, ಅಂದರೆ ಕಡಿಮೆ ಹೋಗ್ತೀವಿ, ಜಾಸ್ತಿ ಪ್ರಿಫರ್ ಮಾಡೋದು ಇದೇನೆ. ಇಲ್ಲಿ ಚಿಕನ್ ಲಾಲಿಪಾಪು, ತಂದೂರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬಿರಿಯಾನಿ ಎಲ್ಲ. ಸೊ ಹಾಗಾಗಿ ಇಲ್ಲಿಗೆ ಹೋಗಿದ್ವಿ ನಾವು. ನಾವು ಫಸ್ಟು ಸ್ಟಾರ್ಟರಾಗಿ ತಂದೂರಿ ಆರ್ಡ್ರ್ ಮಾಡ್ಕೊಂಡಿದ್ವಿ.
ಮತ್ತು ರೋಟಿ ಮತ್ತು ಮಶ್ರೂಮ್ ಗ್ರೇವಿ ಮಾಡ್ಕೊಂಡಿದ್ವಿ. ಹೆವಿ ಎಲ್ಲ ನಾನ್ ವೆಜ್ ಆದರೆ ತಿನ್ನೋಕ್ಕಾಗಲ್ಲ ಅಂಥೇಳಿ. ಇದೆಲ್ಲ ಮುಗಿದ್ಮೇಲೆ ನಾವು ಒಂದು ಬಿರಿಯಾನಿ ತೊಗೊಂಡಿದ್ವಿ ನಾಲ್ಕು ಜನದಿಂದ, ಫುಡ್ ವೇಸ್ಟ್ ಮಾಡಬಾರ್ದು ಅಂತ. ಅದು ಕರೆಕ್ಟಾಗಿ ಆಯಿತು. ನಮ್ಮ ಮನೆಯವ್ರಿಗೆ ತಂದೂರಿ ತಿನ್ನಿಸಿದ್ವಿ. ನಮ್ಮ ಮನೆಯವ್ರು ವೇಟರ್ನ ಕರೀತಾ ಇದ್ದಾರೆ. ಅಲ್ಲೂ ಸಿಟ್ಟು ಬಂತು ಇವ್ರಿಗೆ. ವೇಟರ್ನ ಗ್ಲಾಸ್ ತಂದುಕೊಡಿ ಅಂತ ಕೇಳಿದ್ರು, ತಂದುಕೊಟ್ಟಿಲ್ಲ ಅಂತ. ಲಾಸ್ಟ್ ಡೆಡ್ ಎಂಡು ಡೆಸರ್ಟ್ ಡ್ರಿಂಕ್ ಆಗಿ ನಾವು ಫ್ರೆಶ್ ಲೈಮ್ ಸೋಡಾ ತೊಗೊಂಡ್ವಿ. ನೆಕ್ಸ್ಟು ಮೋರ್ಗೆ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಕ್ಲೋಸಿಂಗ್ ಟೈಮ್ ಆಗೋಗಿತ್ತು. ಅವರು ಜಾಸ್ತಿ ಟೈಮ್ ಇಲ್ಲ, ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಡ್ತೀವಿ ಅಂತ ಅಂದರು. ಹಾಗಾಗಿ ನಾನು ಪರ್ಟಿಕ್ಯುಲರಾಗಿ ಡ್ರೈ ಫ್ರೂಟ್ಸ್ ಬೇಕಾಗಿತ್ತು ನನಗೆ, ಹಾಗಾಗಿ ಡ್ರೈ ಫ್ರೂಟ್ಸ್ನ ಪರ್ಚೇಸ್ ಮಾಡ್ಕೊಂಡ್ವಿ. ಸ್ವಲ್ಪ ಐಟಮ್ಸ್ನ ತೊಗೊಂಡ್ವಿ, ಅಂದರೆ ಬೇಕಾಗಿರೋದನ್ನು ಮಾತ್ರ ತೊಗೊಂಡ್ವಿ. ಅಂದರೆ ಇನ್ನು ಬೇಡದಾಗಿರೋದು, ಅಂದರೆ ಇನ್ನೂ ಬೇಕಾಗಿತ್ತು ಐಟಮ್ಸು. ಸೊ ಹಾಗಾಗಿ ಇವತ್ತು ಟೈಮೇ ಇರಲಿಲ್ಲ. ಆಮೇಲೆ ಕ್ಯಾಶ್ ಬೇರೆ ಕ್ಲೋಸ್ ಆಗಿತ್ತು, ನಮ್ಮದು ಲಿಮಿಟೆಡ್ ಆಗೋಗಿತ್ತು. ಹಾಗಾಗಿ ಕ್ಯಾಶು ಕ್ಲೋಸ್ ಆಗಿದೆಯಲ್ಲ ಅಂತೇಳಿ ಫೋನ್ಪೇ ಮಾಡೋಕ್ಕೂ ಇದಿರಲಿಲ್ಲ. ಅವರು ಹತ್ತು ನಿಮಿಷ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ಬಂದು ಶಾಪಿಂಗ್ ಮುಗಿಸ್ಕೊಳ್ಳಿ, ಆನ್ಲೈನೇ ಕೊಡ್ತೀವಿ, ಅಂದರೆ ಕ್ಯಾಶ್ ಕೊಡ್ತೀವಿ, ಆನ್ಲೈನ್ ಪೇಮೆಂಟ್ ಮಾಡೋಕ್ಕಾಗಲ್ಲ ಅಂದಮೇಲೆ ಕ್ಯಾಶಿಗೆ ಅಲೋ ಮಾಡ್ತೀವಿ ಅಂತ ಅಂದರು. ಸೊ ಹಾಗಾಗಿ ಪರ್ಚೇಸ್ ಮಾಡ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಪಾಪ್ಕಾರ್ನು ಮತ್ತು ಮಶ್ರೂಮ್ ಬೇಕಿತ್ತು ನನಗೆ. ಮಶ್ರೂಮ್ ತೊಗೊಂಡಿರಲಿಲ್ಲ, ಅಲ್ಲೆಲ್ಲೂ ಹೊರಗಡೆ ಸಿಗಲ್ಲ, ಇಲ್ಲಿಗೆ ಬಂದರೆ ಮಾತ್ರ ತೊಗೊಳ್ಳೋದು ನಾವು. ಮತ್ತು ಬೇರೆ ಕಡೆಯೂ ತೊಗೋತೀವಿ. ಅದೊಂದು ಮಶ್ರೂಮ್ ಈ ಎಕ್ಸ್ಪೋರ್ಟು ಅಂಗಡಿನೇ ಇದೆ, ಅಲ್ಲಿ ತೊಗೋತೀವಿ. ಆ ಕಡೆ ಹೋಗಲಿಲ್ಲಲ್ಲ, ಇಲ್ಲಿ ಬಂದ್ವಲ್ಲ, ಹಂಗಾಗಿ ಇಲ್ಲೇ ತೊಗೊಂಡೆ. ಬೇರೆ ಏನೂ ಪರ್ಚೇಸ್ ಮಾಡಲಿಲ್ಲ. ಎಣ್ಣೆ ಮತ್ತು ಡ್ರೈ ಫ್ರೂಟ್ಸು ಈ ಥರದ್ದು ಪರ್ಚೇಸ್ ಮಾಡ್ಕೊಂಡ್ವಿ. ಅವ್ರು ಕೂಗ್ತಾನೇ ಇದ್ದರು, ಹತ್ತು ನಿಮಿಷ ಆಗೋಯ್ತು ಮೇಡಮ್ ಬನ್ನಿ ಅಂತ. ಪರ್ಚೇಸ್ ಮಾಡೋಕ್ಕೆಲ್ಲ ಫಟಾಫಟ್ ಅಂತ ತೊಗೊಂಡು ಬಂದ್ವಿ. ಅಷ್ಟರಲ್ಲಿ ಗಾನು ಆ ಕಡೆ ಕರೆದ್ಲು, ಅತ್ತೆ ಈ ಕಡೆ ಗ್ಲಾಸ್ ಐಟಮ್ ತುಂಬ ಚೆನ್ನಾಗಿದೆ ನೋಡಿ ಅಂತ. ನಾನು ಏನು ಹುಡುಕ್ತಾಯಿದ್ದೆ ಅಂದರೆ ಶಾಂಪೂ ಹುಡುಕ್ತಾಯಿದ್ದೆ. ಶಾಂಪು ಮೇಲ್ಗಡೆ ಮೇಡಮ್, ಮೇಲ್ಗಡೆ ಸೆಕ್ಷನ್ ಎಲ್ಲ ಖಾಲಿಯಾಗಿದೆ ಅಂತ ಅಂದರು. ಸೊ ಹಾಗಾಗಿ ಇಲ್ಲಿ ಗ್ಲಾಸ್ ಐಟಮ್ನ ನೋಡೋಣ ಅಂತ ಬಂದ್ವಿ. ಆಫರ್ ಬಿ ಇದೆ ಈಗ ಈಗ ಆಫರ್ ನಡೀತಾ ಇತ್ತು, ರಿಪಬ್ಲಿಕ್ ಡೇ ಆಫರು. ಇವಾಗ ನಾವು ಜಾಸ್ತಿ ಏನೂ ತೊಗೊಳ್ಳಿಲ್ಲ. ಕ್ಲಾತ್ಗಳ ಮೇಲೆ ಆಫರ್ ಇತ್ತು. ಮೆನ್ಸು ಮತ್ತು ವುಮೆನ್ಸು, ಲೇಡೀಸ್ದು ಯಾವುದೇ ಐಟಮ್ಸ್ ತೊಗೊಂಡ್ರು buy one get one free, tops, jeans ಎಲ್ಲ ಇತ್ತು. ನಾವು ಒಳಗಡೆ ಮೇಗ ಹೋಗಲಿಲ್ಲ. ಮೇಡಮ್ ಈಗ ಬಂದಿದ್ರಲ್ಲ, ಆಫರ್ ಇತ್ತು ಇವತ್ತು ಅಂತ ಅಂದರು. ಬಟ್ ನಮಗೆ ಟೈಮ್ ಇರಲಿಲ್ಲ, ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಂದರೆ ಬಂಕು ಕ್ಲೋಸ್ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಬೇಗ ಬೇಗ ತೊಗೊಂಡು ಬಂದ್ವಿ. ಇವ್ರು ಇನ್ನೂ ಬಂದಿರಲಿಲ್ಲ, ಎಲ್ಲ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದರು.
ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.